ನೌಬಾದ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ಆಕ್ಸಿಲೈಫ್ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ನೂತನ ಆಸ್ಪತ್ರೆಯ ಉದ್ಘಾಟನೆ ನೆರವೇರಿಸಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಗುರುಬಸವ ಪಟ್ಟದೇವರು ಮಾತನಾಡಿದರು. ವೈದ್ಯಕೀಯ ಕ್ಷೇತ್ರದಲ್ಲಿನ ಸೇವೆ ನಿಜವಾದ ಸೇವೆಯಾಗಿದೆ. ಜನರ ಆರೋಗ್ಯ ಕಾಪಾಡುವ ಸೇವೆ ದೇವರ ಸೇವೆ ಮಾಡಿದಂತಾಗುತ್ತದೆ. ಡಾಕ್ಟರ್ ಅನ್ಮೋಲ್ ಮೋದಿ ಹಾಗೂ ಡಾಕ್ಟರ್ ಪ್ರಿಯಾ ಅವರು ಒಳ್ಳೆಯ ಉದ್ದೇಶದೊಂದಿಗೆ ಈ ಒಂದು ಆಸ್ಪತ್ರೆ ಸ್ಥಾಪನೆ ಮಾಡಿದ್ದು, ಆಸ್ಪತ್ರೆಯಿಂದ ಎಲ್ಲರಿಗೂ ಅನುಕೂಲ ಸಿಗುವಂತಾಗಲಿ. ಈಗಾಗಲೇ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆ ನೀಡುತ್ತಿರುವ ಕುಟುಂಬ ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಸೇವೆ ನೀಡಲೆಂದು ಆಸ್ಪತ್ರೆ ಸ್ಥಾಪಿಸಿ ಅಡ್ವಾನ್ಸ್ಡ್ ಲೆವೆಲ್ ಎಲ್ಲಾ ಉಪಕರಣಗಳನ್ನು ಇರಿಸಿ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಸಿಗುವಂತಹ ಆರೋಗ್ಯ ಸೇವೆಯನ್ನ ಬೀದರ್ನಲ್ಲಿಯೇ, ಅದರಲ್ಲೂ ಮುಖ್ಯವಾಗಿ ಸುತ್ತಮುತ್ತಲಿನ ಹಳ್ಳಿ ಭಾಗದ ಜನರಿಗೆ ನೀಡುವಂತೆ ಮಾಡಲು ಹೊರಟಿದ್ದು, ಡಾಕ್ಟರ್ ಪ್ರಿಯಾ ಹಾಗೂ ಡಾಕ್ಟರ್ ಅನ್ಮೋಲ್ ಮೋದಿ ಜೊತೆಗೆ ಇವರಿಗೆ ಮಾರ್ಗದರ್ಶಕರಾಗಿರುವ ಚಂದ್ರಕಾಂತ್ ಗದಗಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯಕರವಾಗಿದೆ. ಇಲ್ಲಿಯ ಜನತೆ ಇದರ ಅನುಕೂಲತೆ ಪಡೆದುಕೊಳ್ಳಲಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಆಸ್ಪತ್ರೆಯ ವ್ಯವಸ್ಥಾಪಕ ಟ್ರಸ್ಟಿಗಳಾದ ಡಾಕ್ಟರ್ ಪ್ರಿಯಾ ಮೋದಿ ಹಾಗೂ ರೇಡಿಯಾಲಜಿಸ್ಟ್ ಡಾಕ್ಟರ್ ಅನ್ಮೋಲ್ ಮೋದಿ ಅವರು ಮಾತನಾಡಿ, ನೌಬಾದ್ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಜನರಿಗೆ ಉತ್ತಮ ಚಿಕಿತ್ಸೆ ನೀಡಲು ನೌಬಾದ್ನಲ್ಲಿ ನೂತನವಾಗಿ ಆಕ್ಸಿಲೈಫ್ ಆಸ್ಪತ್ರೆ ಸ್ಥಾಪಿಸಿ ಉದ್ಘಾಟನೆ ಮಾಡಲಾಗಿದೆ. ಇಲ್ಲಿ ಎಲ್ಲಾ ರೀತಿಯ ಮಲ್ಟಿ ಸ್ಪೆಷಾಲಿಟಿ ಸೌಲಭ್ಯಗಳು ಲಭ್ಯ ಇರಲಿವೆ. ಆಂಬ್ಯುಲೆನ್ಸ್ ವ್ಯವಸ್ಥೆ, ತುರ್ತು ಚಿಕಿತ್ಸಾ ಘಟಕ ಇರಲಿದೆ. 50 ಹಾಸಿಗೆಯ ಈ ಆಸ್ಪತ್ರೆಯಲ್ಲಿ ಸುಮಾರು 25ರಿಂದ 30 ಜನ ಸಿಬ್ಬಂದಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು 24x7 ಲಭ್ಯ ಇರಲಿದ್ದಾರೆ ಎಂದು ಮಾಹಿತಿ ನೀಡಿದರು. ವಸಂತ ಕಾಲೇಜಿನ ಅಧ್ಯಕ್ಷರಾದ ಚಂದ್ರಕಾಂತ್ ಗದ್ಗೆಯವರು ಮಾತನಾಡಿ, ಇಲ್ಲಿ ಮಹಿಳಾ ಚಿಕಿತ್ಸೆ, ಮಕ್ಕಳ ತಜ್ಞರು, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ. General surgeon, general medicine, nursing faculty, ಖಾಸಗಿ ಎಸಿ ಕೋಣೆಗಳು ರೋಗಿಗಳಿಗಾಗಿ ಲಭ್ಯ ಇರಲಿದೆ. ಬೀದರ್ ಜನತೆಯ ಸೇವೆ ಮಾಡುವ ಸದುದ್ದೇಶದಿಂದ ಈ ಆಸ್ಪತ್ರೆ ತೆಗೆಯಲಾಗಿದೆ. 30 ವರ್ಷಗಳಿಂದ ಈಗಾಗಲೇ ನರ್ಸಿಂಗ್ ಕಾಲೇಜಿನ ಮೂಲಕ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಲಾಗ್ತಾ ಇದೆ. ಇದೀಗ ಆಸ್ಪತ್ರೆ ಮೂಲಕ ಜನಸೇವೆ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು. ಇಲ್ಲಿ ಕೆಲವೇ ದಿನಗಳಲ್ಲಿ ಸರ್ಕಾರಿ ಸೌಲಭ್ಯಗಳು ಮತ್ತು ಸಿಟಿ ಸ್ಕ್ಯಾನ್, ಎಂಆರ್ಐ ಯಂತ್ರಗಳನ್ನು ತಂದು ಕಡಿಮೆ ದರದಲ್ಲಿ ಜನರಿಗೆ ಉತ್ತಮ ಸೇವೆ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವರಾಜ ದೇಶಮುಖ್ ಹಾಗೂ ಡಾಕ್ಟರ್ ಉಮಾ ದೇಶಮುಖ್ ಅವರು ಮಾತನಾಡಿ, ಆರೋಗ್ಯ ಸೇವೆಗೆ ಬೇಕಾದ ಎಲ್ಲಾ ರೀತಿ ಸಹಕಾರ ನೀಡುವುದಾಗಿ ಮಾತನಾಡಿ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಚೆನ್ನಮ್ಮ ಗದಗಿ, ಡಾಕ್ಟರ್ ಚಂದ್ರಕಾಂತ್ ಮೋದಿ, ಯೋಗೇಂದ್ರ ಮೋದಿ ಸೇರಿದಂತೆ ಗದಗೆ ಪರಿವಾರದವರು, ಬಂಧು ಮಿತ್ರರು ಭಾಗಿಯಾಗಿದ್ದರು.
Seven emergency care, critical care, trauma care center, a separate OPD blocks, private AC rooms for all. We don't have an exclusive general ward here. ಆಮೇಲೆ sir, being the state highway and national highway here, we are mainly focusing on trauma care center. Our specialities are include all multi-speciality services with super speciality facilities. We have cardiology services, urology, nephrology, radiology, gynecology, women and child care, and all surgical specialities here. We have modular OT as well.
This is a 50 bedded hospital, sir.
Deshmukh sir.
I request
ವೈದ್ಯಕೀಯ ಕ್ಷೇತ್ರ ಅಂದರೆ ಇದೊಂದು ಸೇವಾ, ಇದು ನಿಜವಾದ, ಇದು ದೇವ್ರ ಸೇವಾ ಅಂತ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಜನರಿಗೇನು ಅವ್ರ ಆರೋಗ್ಯ ಚಲೋ ಇಡಬೇಕಂತ ತಿಳ್ಕೊಂಡೆ ಬಹುತೇಕ ಎಲ್ಲರಿಗೂ ಹೋಗಬೇಕು, ಬೆಂಗಳೂರು, ಹೈದರಾಬಾದು ಮತ್ತು ಬೇರೆ ಬೇರೆ ಸಿಟಿಗೆ ಹೋಗಬೇಕು ಅಂತಕ್ಕಂಥದ್ದಿತ್ತು. ಆದರೆ ಅವೆಲ್ಲ ರಾಜಧಾನಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಬೀದರದಲ್ಲಿ ಜನರ ಸೇವೆಗಾಗಿ ಅವ್ರ ಸೇವೆ ಸಲ್ಲಿಸ್ತಾ ಇರೋದು ಆಸ್ಪತ್ರೆ ಆರಂಭ ಮಾಡಿದ್ದು ನಿಜಕ್ಕೂ ಇದೊಂದು ಆದರ್ಶ ಕಾರ್ಯ, ಇದೊಂದು ಅನುಕರಣೀಯ ಕಾರ್ಯ. ಯಾಕಂದ್ರೆ ನಿಜವಾದ ದೇವ್ರ ತೃಪ್ತಿ ಪಡೋದು ಎಲ್ಲಿ ಅಂದ್ರೆ ಜನರ ಸೇವಾದಲ್ಲೇ ದೇವರು ತೃಪ್ತಿ ಪಡ್ತಾರೆ. ಆ ಕಾರ್ಯವನ್ನ ಡಾಕ್ಟರ್ ಅನ್ಮೋಲ್ ಹಾಗೂ ಡಾಕ್ಟರ್ ಪ್ರಿಯ ಅವರು ಸೇವೆ ಮಾಡ್ತಕ್ಕಂಥದ್ದು ನಿಜಕ್ಕೂ ಅದ್ರ ಜೊತೆ ಆಸ್ಪತ್ರೆ ಒಂದೇ ಇಲ್ಲ. ಮತ್ತು ನಮ್ಮ ಗಂಗೆಯವರು, ಚಂದ್ರಕಾಂತ್ ಗುಂದ್ಗೆಯವರು ಅವರು ಅದ್ರ ಜೊತೆ ಜೊತೆ ಕಾಲೇಜ್ ಇಟ್ಟಿದ್ದು ಮತ್ತು ಅದಕ್ಕಿಂತ ಒಂದು ವೈಶಿಷ್ಟ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ, ಇದು ಇಲ್ಲಿ ಯಾರೇ ಬಂದರು ಅವ್ರ ಆರೋಗ್ಯ ಬೇಗ ಗುಣಮುಖ ಆಗಲಿ ಅಂಥದ್ರ ಅದ್ರ ಸಲುವಾಗಿ ಎಲ್ಲ ಫೆಸಿಲಿಟಿಯನ್ನ ಇಟ್ಟಿದ್ದಾರೆ. ಇದು ನಿಜಕ್ಕೂ ಗಡಿ ಭಾಗದಲ್ಲಿ ನಮಗೆಲ್ಲ ರೀತಿಯ ಸೌಲಭ್ಯಗಳನ್ನ ಈ ಆಸ್ಪತ್ರೆ ಮೂಲಕ ಕೊಡ್ತಕ್ಕಂಥ ಡಾಕ್ಟರ್ ಪ್ರಿಯ ಅವರಿಗೂ ಡಾಕ್ಟರ್ ಅನ್ಮೋಲ್ ಅವರಿಗೂ ತುಂಬ ತುಂಬ ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಅವರಿಗೆ ಒಂದು ಧರ್ಮಗುರು ಬಸವಣ್ಣನವರ ಭಾವಚಿತ್ರವನ್ನ ಅವರಿಗೆ ಅರ್ಪಿಸ್ತಾ ಇದ್ದೀನಿ.
ನಮ್ಮ ಬೀದರ್ ಜಿಲ್ಲೆಗೆ ಒಂದು ವೈಶಿಷ್ಟ್ಯವಾಗಿ 50 ಬೆಡ್ಡಿನ ಹಾಸ್ಪಿಟಲ್ ಮತ್ತು ಎಲ್ಲ ಸವಲತ್ತಿರುವ, ಅಂದರೆ ICC ಹಿಡಿದು ಒಟ್ಟು ಇಲ್ಲಿ ನಮ್ಮ ಭಾಗಕ್ಕೆ ಏನೇ ಆದರೂ ಹೈದರಾಬಾದ್ ಹೋಗ್ಬೇಕಾಗ್ತಿತ್ತು. ಆದರೂ ಸರಿ ಇದು ಇಲ್ಲೇ ಮಾಡಿದ್ದು ಬಹಳ ಒಳ್ಳೆಯದು. ಎಷ್ಟು ಈ ಭಾಗಕ್ಕೆ, ಈ ನಮ್ಮ ಬೀದರ್ ಜಿಲ್ಲೆಗೆ ಒಂದು ಮಾದರಿಯಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಮಾಡ್ತಾರೆ. ಚಂದ್ರಕಾಂತ್ ಗದ್ದಿಯವರು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಮತ್ತು ನಾವು ಡಾಕ್ಟರ್ ಚೆನ್ನಮ್ಮ ಗದಿಗೆಯವ್ರ ಬಗ್ಗೆ ಹೇಳಬೇಕಾದ್ರೆ ಅವರಿಗೆ ಡಾಕ್ಟರ್ ಕೊಟ್ರಂತ ಪ್ರಶಂಸೆ, ಅವ್ರ ಪ್ರಶಂಸೆ ನಾವು ಡಾಕ್ಟರ್ ಕೊಟ್ಟ ನಮ್ಮ ಊರ್ದವ್ರು ಕೊಟ್ಟಿಲ್ಲ ಅವರಿಗೆ. ಅವರು ಮೊದಲು ಡಿಪ್ಲೊಮಾ ಆಗಿ ನಮ್ಮ ಗೌರ್ಮೆಂಟ್ ಕಾಲೇಜಿನಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡಬೇಕಾದ್ರೆ ಅವರು ಮತ್ತು ಪುನಃ BSc ಮಾಡಿದ್ರು. ಈಗ ಒಂದು ಒಬ್ಬರೇ ಮಹಿಳೆಗೆ ಏನ್ ಬೇಕು, ಒಂದು ನೌಕರಿ, ಗೌರ್ಮೆಂಟ್ ನೌಕರಿ ಆದ್ರೆ ಸಾಕಂತ ಎಲ್ಲರೂ ಕೊಡ್ತಾರೆ. ಆದರೆ ಅವರು ಸಾಕು ಕೂಡಲಿಲ್ಲ. ಅವರು BSc nursing ಮಾಡಿದ್ರು, MSc nursing ಮಾಡಿದ್ರು, PhDನೂ ಮಾಡಿದ್ರು. ಇದು ಸಾಮಾನ್ಯ ಒಬ್ಬ ಮಹಿಳೆ ಆದರೂ ಲಗ್ನ ಆಗಿ ಎಲ್ಲ ಮಾಡಿ ಮಕ್ಕಳು ಹಿಡಿದು ಎಲ್ಲ ಮಾಡೋದು ಅಂದ್ರೆ ಬಹಳ ದೊಡ್ಡ ಸಾಧನೆ ಅದು. ಅದು ಸಾಧನೆಗೋಸ್ಕರನೇ ನಮ್ಮ ಕಲಬುರಗಿಯ ಶರಣಬಸವ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಕೊಟ್ಟಿತ್ತು. ಅದಕ್ಕೋಸ್ಕರ ಈ ಮತ್ತು ಅವ್ರ ಮಗಳು ಅಳೆದೇರು ಇಬ್ಬರು ಇಲ್ಲಿ ಗುಲ್ಬರ್ಗಾದಲ್ಲಿ 100 ಬೆಡ್.
ಬಹಳಷ್ಟು ಮಲ್ಟಿ ಸ್ಪೆಷಲಿಸ್ಟ್ ಆಗಿದ್ದೇವೆ. ಚೆನ್ನಮ್ಮಂದ್ರು ನಮ್ಮ ಊರಿನವರೇ ಇದ್ದಾರೆ. ಇಷ್ಟು ಸಾಧನೆ ಮಾಡಿ ಇದೆಲ್ಲ ಮಾಡಿದ್ ನೋಡಿ ಬಹಳ ಹೆಮ್ಮೆ ಅನಿಸ್ತೈತಿ. ಇಷ್ಟು ಬೆಳೆದಿದ್ದು ನೋಡಿ ಭಾಳ ಖುಷಿ ಆಕೈತಿ. ಅವ್ರ ಮಗಳ ಅಳಿಯ ಕೂಡಿ ಇದು ಮಾಡ್ತಿದ್ದಾರೆ. ಈಗಿಂದ ಎಲ್ಲ ಹುಡುಗರು ಅಲ್ಲೇ ಬೇರೆ ಕಡೆ ಹೋಗಿ ಸೆಟ್ಲ್ ಆಗ್ತಾರೆ. ಇವರು ನಮ್ಮ ಬೀದರ್ಗೆ ಬಂದು, ನಮ್ಮ ಜಿಲ್ಲೆಗೆ ಬಂದು ಇದು ಸರ್ವಿಸ್ ಕೊಡ್ತಾ ಇದ್ದಾರೆ. ಇದು ಭಾಳ ಹೆಮ್ಮೆಯ ವಿಷಯ ಅದ. ಮತ್ತು ಯಾವುದೇ ರೀತಿಯಾಗಿ ನಂದು ಏನಾದರೂ ಸರ್ವಿಸ್ ನಿಮ್ಗೆ ಹೆಲ್ಪ್ ಬೇಕಂದ್ರೂ ನಾ ಮಾಡ್ತೀನಂತ ನಾನು ನಿಮ್ಗೆ ವಚನ ಕೊಡ್ತೀನಿ. ಮತ್ತು ಭಾಳ ಖುಷಿ ಆಕೈತಿ ಇದು. ಇದ್ರದ್ದು ಉಪಯೋಗ ಎಲ್ಲರೂ ನೀವು ತಗೋರಿ ಅಂತ ನಾನು ಎಲ್ಲರಿಗೂ ಕೇಳ್ತೀನಿ. ಮತ್ತು ಅಪ್ಪವ್ರು ಬಂದು ಇದು ಓಪನಿಂಗ್ ಮಾಡಿದ್ದಾರೆ ಅಂದ್ರೆ ಅವ್ರ ಆಶೀರ್ವಾದ ನಿಮ್ಮ ಜೊತೆಗೆ ಇರ್ತೈತಿ, ಶರಣರ ಆಶೀರ್ವಾದ ನಿಮ್ಮ ಜೊತೆಗೆ ಇರ್ತೈತಿ. ನಾನು ಎಲ್ಲರಿಗೂ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು.
ಬೀದರ್ ಪಟ್ಟಣದಲ್ಲಿ ಇಂದಿನ ದಿನ ಆಕ್ಷನ್ ಲೈಫ್ ಆಸ್ಪತ್ರೆ ಉದ್ಘಾಟನೆಗೊಂಡಿದೆ. ನಿಜಕ್ಕೂ ಇದು ಜನರ ಸೇವೆಗಾಗಿ, ಇದು ಜನರ ಸೇವೆ ಅಂದರೆ ಇದೊಂದು ದೇವರ ಸೇವೆ ಇದ್ದ ಹಾಗೆ. ಆ ನಿಟ್ಟಿನಲ್ಲಿ ಡಾಕ್ಟರ್ ಪ್ರಿಯಾ, ಡಾಕ್ಟರ್ ಅನ್ಮೋಲ್ ಇಬ್ಬರೂ ಸೇರಿ ಬಹುತೇಕ ನಮ್ಮ ಭಾಗದ್ದು ಜನರು ಏನಾದರೂ ಅವರು ಆಪ್ರೇಷನು ಮತ್ತೊಂದು ಮತ್ತೊಂದು ಮಾಡ್ಕೋಬೇಕಾದ್ರೆ ಹೈದರಾಬಾದ್ ದೊಡ್ಡ ದೊಡ್ಡ ಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಅದನ್ನು ಇಲ್ಲಿ ಸಾಕಷ್ಟು ಆಸ್ಪತ್ರೆ, ಸಾಕಷ್ಟು ವೈದ್ಯರು ಅದನ್ನು ಇಲ್ಲೇ ಆ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಅನ್ಮೋಲ್ ಅವರು ಮತ್ತು ಡಾಕ್ಟರ್ ಪ್ರಿಯಾ ಅವರು ಇವತ್ತು ಏನು 50 ಬೆಡ್ಡಿದ್ದ ಆಸ್ಪತ್ರೆ ಲಾಂಚ್ ಆಗಿದೆ ಅಲ್ಲ, ಇದು ನಿಜಕ್ಕೂ ಇದೊಂದು ಆದರ್ಶ ಕಾರ್ಯ, ಇದೊಂದು ಅನುಕರಣೀಯ ಕಾರ್ಯ. ಇದು ಜನರ ಸೇವೆಗಾಗಿ ಇದು ಇವತ್ತು ಉದ್ಘಾಟನೆ ಮಾಡಿ ನಮಗೆ ಭಾಳ ಖುಷಿ ತಂದು ಕೊಟ್ಟಿದೆ. ನಮಗೊಂದು ನಾವು ಇದು ಉದ್ಘಾಟನೆ ಮಾಡಿ ಧನ್ಯರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಇಲ್ಲಿ ಬಡ ಜನರಿಗೆ ಮತ್ತು ಗಡಿ ಭಾಗದ ಜನರಿಗೆ ಅವ್ರದ್ದು ಈ ವೈದ್ಯರಿಗೆ ಎಲ್ಲಿ ಬೇಕಲ್ಲಿ ಬೆಲೆ ಇದೆ, ಎಲ್ಲೂ ಕೂಡ ಅವರಿಗೆ ಅತಿ ಹೆಚ್ಚು ಎಲ್ಲ ರೀತಿಯಿಂದ ಗೌರವ ಇದೆ. ಅದು ಆರ್ಥಿಕವಾಗಿರ್ಬೋದು, ಮತ್ತೊಂದು ಮತ್ತೊಂದು ಇರ್ಬೋದು. ಆದ್ರೆ ಅವರು ಗಡಿ ಭಾಗ ಬೀದರ್ ಭಾಗನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇದೊಂದು ನಾವು ಜನ್ಮ ತಾಳಿರ್ತಕ್ಕಂಥದ್ದು, ನಮ್ಮ ಭಾಗದ ಜನರ ಸೇವೆ ಮಾಡಬೇಕಂತೆ ಅವರು ಕಲಬುರಗಿಯಲ್ಲಿ ಒಂದು 100 ಬೆಡ್ ಇದಿದೆ. ಇಲ್ಲಿ 50 ಬೆಡ್ಡು. ಇದು ನಿಜಕ್ಕೂ ಇಲ್ಲಿ ಬಂದಂಥವ್ರು ಎಲ್ಲರ ಆರೋಗ್ಯ ಗುಣಮುಖ ಆಗ್ತದಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಮಾತಿ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ದಿವಸ ಏನು ಆಕ್ಸಿ ಹಾಸ್ಪಿಟಲ್ ಏನು ಉದ್ಘಾಟನಾ ಬಂದಿದ್ದೇವೆ ನಾವು, ಅಪ್ಪ ನಮ್ಮ ಪಟ್ಟದೇವರು. ಭಾಳ ನಿಜಕ್ಕೂ ಭಾಳ ಸಂತೋಷದ ಸಂಗತಿ. ಮಲ್ಟಿ ಸ್ಪೆಷಲಿಸ್ಟ್ ಸೂಪರ್ ಹಾಸ್ಪಿಟಲ್ ಮಾಡಿದ್ದಕ್ಕಾಗಿ 50 ಬೆಡೆಡ್ ಹಾಸ್ಪಿಟಲ್ ಮಾಡಿದ್ದಾರೆ, ಭಾಳ ಒಳ್ಳೆಯದು. ಮತ್ತು ಅವರು ನಮ್ಮ ಬೀದರ್ಗೆ ಮಾಡಿದ್ದಾರೆ, ಭಾಳ ಒಳ್ಳೆಯದು. ಯಾಕಂದರೆ ಅವ್ರು ನಮ್ಮ ಗ್ರಾಮದ ಮೊಮ್ಮಗಳವರು, ವಡಗಾಂವ್ ಗ್ರಾಮ, ವಡಗಾಂವ್ ಬಸವ ದೇಶಮುಖ್ ವಡಗಾಂವ್ ಗ್ರಾಮದ ಮೊಮ್ಮಗಳಿವರು. ನಮ್ಮ ಪ್ರಿಯ ಡಾಕ್ಟರ್ ಪ್ರಿಯ ಅವರು ಮತ್ತು ಅನ್ಮೋಲ್ ಅವರು ಈ ಒಳ್ಳೆ ಇಬ್ಬರು ಸೇರಿ ಒಂದು ಮೂರು ಎರಡು ಹಾಸ್ಪಿಟಲ್ ಮಾಡುತ್ತಾ ಇದ್ದಾರೆ. ಇಲ್ಲಿ ಬೀದರ್ಗೆ ಒಂದು, ಗುಲ್ಬರ್ಗ ಒಂದು. ಗುಲ್ಬರ್ಗ 100 ಬೆಡ್ ಇದೆ, ಇನ್ನೊಂದು 2 ತಿಂಗಳದ ಉದ್ಘಾಟನೆ ಆಗ್ತದೆ. ಇಲ್ಲಿ 50 ಬೆಡೆಡ್ ಮಾಡಿದ್ದಾರೆ. ಇದು ಅಂದರೆ ಕಡಿಮೆ ಖರ್ಚಿನಲ್ಲಿ ಪೇಷಂಟ್ ನೋಡ್ತೀವಂತ ಅವರು ವಾಯ್ದಾನು ಮಾಡಿದ್ದಾರೆ. ಸೂಪರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಆಗೋದು ಭಾಳ ಒಳ್ಳೆಯದು. ಯಾಕಂದರೆ ಏನೇ ಇದ್ದರೂ ಹೈದ್ರಾಬಾದ್ಗೆ ಹೋಗ್ಬೇಕಾಗ್ತದೆ ಅದು. ಮತ್ತು ಚಲೋ ಚಲೋ ಡಾಕ್ಟರ್ಸು ತಂದು ಇಲ್ಲ ಮಾಡ್ತಾರೆ ಅಂತ ನಮಗೆಲ್ಲ ಹೇಳಿದ್ದಾರೆ. ಮತ್ತು ಒಳ್ಳೆ ಅವರಿಗೆ ಶುಭ ಆಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹೇಳಿ, ಅವರು ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ಫೆಸಿಲಿಟೀಸ್ ಅವರಿಗೆ ಸೌಕರ್ಯ ದೇವ್ರ ಅನುಕೂಲ ಮಾಡಲಿ ಈ ಭಾಗಕ್ಕೆ ಅಂಥೇಳಿ ಅವರಿಗೆ ಧನ್ಯವಾದ ಹೇಳ್ತೇನೆ.
ಅಂತ ಆಕ್ಸಿಲೈಫ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ 24/7 emergency critical care services ಕೊಡಲಾಗುವುದು. ಇಲ್ಲಿ ಮಾಡ್ಯುಲರ್ OT ಇದೆ. ಸೊ ಎಲ್ಲ surgical specialities we will give. And this, since being this is a state highway, national highway very close to us, we will take care as a trauma care center as well. And all type of super speciality services, cardiology, nephrology, urology, radiology services ಇಲ್ಲಿರುತ್ತೆ. ಒಂದು 2 ತಿಂಗಳಲ್ಲಿ ಕಾರ್ಡಿಯಾಕ್ CT scan ತರ್ತಾ ಇದ್ದೀವಿ, so that my heart blockages can be detected within fraction of seconds. Hopefully we are looking forward to serve to people of Naubad here. Thank you so much. ಉದ್ಘಾಟಕರಾಗಿ ಇಲ್ಲಿ ಗುರು ಬಸವಲಿಂಗ ಸರ್, ಪೂಜ್ಯ ಪಟ್ಟದೇವರವರು, ಬಾಲ್ಕಿ ಸ್ವಾಮಿಯವರು ಬಂದಿದ್ದಾರೆ. ನಮ್ಮ doctor Basavaraj Deshmukh sir, doctor Uma Deshmukh madam ಇದ್ದಾರೆ. ಅವ್ರು ಬ್ರಿಮ್ಸ್ HOD ಇದ್ದಾರೆ. Thank you.
Myself, Dr. Anmol Modi. I am consultant radiologist at Oxylife Hospital, Naubad, Bidar. This is a multi-specialty hospital with 50-bed super specialty services. We have a modular OT which caters to all types of patients, including orthopedic surgery, gynae obs, urology, neurology. We have all the facilities available for the patients. We have lab facility available and we have X-ray also. Apart from that, we have multi-specialty OPDs which we run separately. We have a 8-bedded ICU with medical gas pipelines, and we have a 4-bedded OPD also. This location we chose because of the highways which runs nearby. It helps in patients to get, I mean, to get the patient from the accidents and all. We'll give the proper service, very fast service.
So this is a multi-specialty hospital basically, and we'll take care of the patients. There are other specialties also like pediatrics and other facilities. So we try to cater all types of patients in different different categories. So the patients need not go to the Bidar directly, and they can get the treatment here only. They need not waste the time and go to the Bidar and get the facilities here only. Thank you.